ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to my channel.
Satyabhama, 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 ಕೋಪವೇನೆ ನನ್ನಲ್ಲಿ.
ಈಶಾ ಫೌಂಡೇಶನಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದ್ದು, ಸೊ ಅವೆಲ್ಲ ಹೋಗ್ಲಿ, ಆಮೇಲೆ ನಾವು ಲೇಟಾಗಿ ಹೋಗೋಣ, ಇಲ್ಲಾಂದ್ರೆ ಟ್ರಾಫಿಕ್ ಆದರೆ ನಾವೇ ಸುಮ್ಮನೆ ತಗ್ಲಾಕೋಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಆರಾಮಾಗಿ ಬಜ್ಜಿ ಗಿಜ್ಜಿ ಎಲ್ಲ ತಿನ್ಕೊಂಡು ಆರಾಮಾಗಿದ್ವಿ. ಅದ್ರದ್ದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದ್ರೆ ಹೋಗಿ ಒಂದ್ಸಲ ನೋಡ್ಕೊಂಡು ಬನ್ನಿ. ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಅಲ್ಲಿಂದ ಹೊರಟಾಗೇನೆ ಸುಮಾರು 12:30 1 ಅಂತ ಅನ್ಸುತ್ತೆ. ಸೊ ಇಲ್ಲಿಗೆ ಬರೋಷ್ಟರಲ್ಲಿ 3 ಗಂಟೆ ಆಯಿತು. ತುಂಬ ವರ್ಷಗಳಿಂದ ಅನ್ಕೋತಾ ಇದ್ವಿ, ಎಲ್ಲರೂ ಹೋಗ್ತಿದ್ರು, ಬಟ್ ನಾನು ಫಸ್ಟ್ ಟೈಮ್, ನಾನು ಅಷ್ಟೇ, ಶಿವನು ಅಷ್ಟೇ, ಮತ್ತೆ ಚೈತ್ರ, ಇನ್ ಮಿಕ್ದವರೆಲ್ಲ ಬಂದಿದ್ರು. ಸೊ ನಾವು 3 ಜನ ಫಸ್ಟ್ ಟೈಮು ತುಂಬಾ ವರ್ಷಗಳಿಂದ ಅನ್ಕೊಂಡಿದ್ದು, ಇವತ್ತು ಬಂದ್ವಿ ಫೈನಲಿ. ಒಂದ್ ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಫ್ರೆಶ್ನಪ್ ಎಲ್ಲ ಆಗಿ ಬರೋಣ ಅಂತೇಳಿ ಇವಾಗ ರೂಮ್ ಹತ್ರ ಹೋಗ್ತಾ ಇದೀವಿ. ಫಸ್ಟ್ ಏನು ರೂಮ್ ಎಲ್ಲ ಬುಕ್ ಮಾಡಿರ್ಲಿಲ್ಲ, ಮಠದ ಹತ್ರ ಸಿಗುತ್ತೇನೋ ಅಂತ ಹೇಳ್ಬಿಟ್ಟು ಮಠದ ರೂಮ್ಗಳಿಗೆನೆ ಹೋದ್ವಿ. ಸೊ ಸಿಕ್ತು, ಬಟ್ ನಾನ್ AC ಸಿಕ್ಕಿರ್ಲಿಲ್ಲ, ಎಸಿನೇ ಸಿಕ್ತು. ಏನು ಮಾಡೋಕ್ಕಾಗಲ್ಲ, ಎಸಿ ಆಫ್ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತೇಳಿ ಅಲ್ಲಿಗೆ ಹೋದ್ವಿ. ಎಸಿ ರೂಮ್ ತಗೊಂಡು ಎಸಿ ಆಫ್ ಮಾಡ್ಕೊಳ್ಳೋದು ಅಂದ್ರೆ ಏನೋ ಒಂಥರ ಕಾಮಿಡಿ ಅಲ್ವಾ. ಸೊ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ತುಂಬಾ ರೂಮ್ಸ್ ಸಿಗುತ್ತೆ ನೋಡಿ, ಇಲ್ಲಿ ಕೇಳ್ತಾನೆ ಇರ್ತಾರೆ ರೂಮ್ಸ್ ಬೇಕಂತ, ಬಟ್ ನಮಗ್ ಬೇಡ, ಹೆಂಗೋ ಹತ್ರ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಆ ರೂಮ್ಗೆ ಹೋದ್ವಿ.
ನಾನು ಇವತ್ತು ಮಂತ್ರಾಲಯದಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ನೆನ್ನೆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಈಶಾ ಫೌಂಡೇಶನ್ಗೆ ಹೋಗಿದ್ವಿ. ಆ ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದ್ಸಲ ಹೋಗಿ ನೋಡ್ಕೊಂಡು ಬನ್ನಿ. ಸೊ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಹೊತ್ತು ಮನಗಿದ್ದು ಎದ್ದು ಫ್ರೆಶ್ನಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡ್ಕೊಂಡು ಸೀರೆನ ಹಾಕೊಂಡಿದ್ದೀನಿ. ಸೊ ದೇವಸ್ಥಾನ ಅಂದಮೇಲೆ ಸೀರೆ ಹಾಕೊಂಡ್ರೆ ಚಂದ ಅಲ್ವಾ.
ಯಾ ಬೈ ಅವೇ ಅವೇ ಹೆಂಗ್ ಕಾಣಿಸ್ತಿದ್ಯಾ ಇಲ್ಲಿ? ನಾನು ನೀನು
ಖುಷಿ ಪುಟಾಣಿ ನೋಡಿ ಪೌಡ್ರು ಅವರಮ್ಮ ರೆಡಿ ಮಾಡಿದ್ರು ಇನ್ನ ಚೆನ್ನಾಗಿ ರೆಡಿ ಮಾಡಿಲ್ಲ ಅಂದ್ಬಿಟ್ಟು ಫುಲ್ ಪೌಡ್ರ್ ಎಲ್ಲ ಮೆತ್ಕೊಂಡಿದ್ದಾಳೆ.
ಬಾತ್ರೂಮ್ ಎಲ್ಲ ಕಾಣಿಸ್ತದೆ. ಓ, ಏನ್ ಮಗ್ನ ಹಿಂಗ್ ಮೆತ್ಕೊಂಡಿದ್ದಿ ಪೌಡ್ರನ್ನ? ಯಾಕೆ ಹಿಂಗ್ ಹಾಕೊಂಡಿದ್ದಿ ಪೌಡ್ರನ್ನ? ರೆಡಿ ಅದಾ? ಏನ್ ಬೇಕು?
ವಿಡಿಯೋ ಮಾಡೋ ನೀರು ಬಟ್ ಇಟ್ಕೊಬಿಡು. ವಿಡಿಯೋ ನೀರು ವಿಡಿಯೋ ಮಾಡೋಣ, ವಿಡಿಯೋ ಮಾಡ್ತಾಳೆ.
Wow, ready.
ಇಲ್ಲಿ ನೋಡಿ ಖುಷಿ ಅವ್ರ ಅಮ್ಮನ ಫೋಟೋ ತೆಗೆದಿದ್ದಾಳೆ. ಸೊ ಅವಳಿದ್ದಾಗಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೀವಿ ನಾವು, ಅಷ್ಟು ಚೆನ್ನಾಗಿತ್ತು ಒಂಥರ. ಅವಳ ಜೊತೆ ಇದ್ದಿದ್ದ ಟೈಮ್ ಅಂತೂ ಸಖತ್ತಾಗಿತ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಸೊ ಇನ್ನು ನಾವು ಹುಡುಗಿರೆಲ್ಲ ರೆಡಿ ಆದ್ಮೇಲೆ ಏನ್ ಮಿಸ್ ಮಾಡ್ತೀವೋ ಇಲ್ವೋ, ಫೋಟೋಸ್ ವೀಡಿಯೋಸ್ ಮಾತ್ರ ಮಿಸ್ ಮಾಡಲ್ಲ. ಸೊ ನಾವು ಹುಡುಗಿರ ಹಂಗೇನೆ ಸ್ವಲ್ಪ ಫೋಟೋಸ್ ವೀಡಿಯೋಸ್ ಎಲ್ಲ ತಕೊಂಡ್ವಿ. ಹುಡುಗರು ಇನ್ನೂ ರೆಡಿನೇ ಆಗಿರ್ಲಿಲ್ಲ. ಸೊ ಎಲ್ಲರೂ ಹುಡುಗಿರ್ ಲೇಟು ರೆಡಿ ಆಗೋದು ಅಂತಾರೆ, ಬಟ್ ನಮ್ದ್ರಲ್ಲಿ ಹುಡುಗರೇ ರೆಡಿ ಆಗಿರ್ಲಿಲ್ಲ. ಸೊ ನಾವೇ ರೆಡಿ ಆಗಿದ್ವಿ, ಹುಡುಗರು ಕೂಡ ರೆಡಿ ಆದ್ರು. ಸೊ ಎಲ್ಲರೂ ಕೂಡ ಜೊತೆಲಿ ಬಂದ್ವಿ ದೇವಸ್ಥಾನ ಹತ್ರ. ಸೊ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ, ಏನೋ ಒಂಥರ ಖುಷಿ ರಾಯರ ಸನ್ನಿಧಿಗೆ ಫಸ್ಟ್ ಟೈಮ್ ಹೋಗ್ತಿದ್ದೀನಲ್ಲ ಅಂತ.
ಸೊ ಇನ್ನಾಗೆ ಸ್ವಲ್ಪ ಇಲ್ಲಿ ಹೂವು ತಗೊಳ್ಳೋಣ ಅಂತೇಳಿ ನಿಂತ್ಕೊಂಡ್ವಿ. ಸೊ ಇಲ್ಲಿ ಹಂಗೇನೆ ಬಟ್ಟೆ ಇಡ್ತಾ ಇದ್ರು. ಸೊ ನಾವು ಇಕ್ಕಿಸ್ಕೊಳ್ಳೋಣ ಅಂತೇಳಿ ನಿಂತ್ಕೊಂಡ್ವಿ. ಅಲ್ಲಿದ್ದಿದ್ದು ಒಬ್ಬರ ಆಂಟಿ ಅರ್ಶಿನ ಮತ್ತೆ ಕುಂಕುಮನ ಕೊಟ್ರು ಚೈತ್ರನ್ ಕೈಗೆ. ಯಾಕೆ ಕೊಟ್ರು ಏನು ಅಂತ ಗೊತ್ತಿಲ್ಲ. ಸೊ ಬೇಡ ಅಂದ್ರು ಕೊಟ್ರು. ಸರಿ ಇನ್ನೇನ್ ಮಾಡೋದು ಅಂತೇಳಿ ಹೋಗ್ಲಿ ಅಂತ ಈಸ್ಕೊಂಡು ಅದೇನು ಹೆಣ್ ದೇವ್ರ ಹತ್ರ ಕೊಡೋಣ ಅಂತೇಳಿ ಈಸ್ಕೊಂಡ್ವಿ. ಬಟ್ ಯಾಕೆ ಹಂಗೆ ಕೊಟ್ರು ಅಂತಾನೆ ಗೊತ್ತಿಲ್ಲ. ಅದನ್ನೇ ಅಲ್ಲೇ ಹೇಳ್ತಿದ್ದಾನೆ, ಬೇಡ ಕೊಟ್ಬಿಡು ಕೊಟ್ಬಿಡು ಅಂತ. ಬಟ್ ಅವ್ರು ರಿಟರ್ನ್ ಈಸ್ಕೊಂಡಿಲ್ಲ. ಸೊ ಬೇಡ ಅಂತ ಅಂದ್ಬಿಟ್ಟು ನಾವೇ ಈಸ್ಕೊಂಡ್ ಬಂದ್ವಿ. ಅಲ್ಲೇ ಹೆಣ್ ದೇವಸ್ಥಾನ ಇದೆ, ಫಸ್ಟ್ ಅದೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಸೊ ಹೆಂಗೋ ಹೋಗ್ತೀವಲ್ಲ ಅಲ್ಲೇ ಕೊಡೋಣ, ಇನ್ನೇನ್ ಮಾಡೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಇಸ್ಕೊಂಡ್ ಬಂದ್ವಿ. ಸೊ ಏನ್ ಕೊಟ್ರು ಅಂತ ಗೊತ್ತೇ ಇಲ್ಲ.
ಇದು ಬೇಕು ಮಲ್ಗೆ.
ಓ, 50 ರೂಪಾಯಿ ಮೊಳ.
ಅಯ್ಯೋ, ಇದನ್ನ ಕಮ್ಮಿ ಮಾಡ್ಕೊಂಡು ಕೊಡಿ.
ಎರಡು ಮೊಳ.
ಎಷ್ಟು ಬರುತ್ತೆ ಒಂದ್ ಮೊಳ ಅಂದ್ರೆ? ಎರಡು ಕೊಡಿ, 30 30 ಮಾಡ್ಕೊಂಡು ಕೊಡಿ. ಏ ಬರುತ್ತೆ ಕೊಡಿ, ಬರುತ್ತೆ ಕೊಡಿ. ಹಾ. ಅಯ್ಯಪ್ಪ, ಇಷ್ಟಕ್ಕೆ.
ಅದರ ಜೊತೆಗೆ ಆಚಾರವೂ ಬೇಕು, ಧರ್ಮನೂ ಬೇಕು, ಜೊತೆಗೆ ಕರ್ಮವೂ ಬೇಕು, ಎರಡೂ ಬೇಕು, ಸನ್ಯಾಸವೂ ಬೇಕು. ಸನ್ಯಾಸ ಅಂದ್ರೆ ಕರ್ಮತ್ಯಾಗ. ಕಾಮ್ಯ ಕರ್ಮಗಳನ್ನು ತ್ಯಾಗ ಮಾಡಿ ವಿಶೇಷವಾಗಿ ಭಗವಂತನ ಧ್ಯಾನ ಮಾಡಿದರೆ ಮಾತ್ರ ಅದು ಭಗವಂತನ ಪರೋಕ್ಷ ಜ್ಞಾನ, ಅದು
ಯಾರ್ದು?
ಗುರುಗಳ ಸನ್ನಿಧಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಕಳೆದ ಅನೇಕ ವರ್ಷಗಳಿಂದ ಈ ಒಂದು ಪಾಠ ನಡೆದಿದೆ. ನಾವು ಮಾಡಿದ ಅಲ್ಪ ನುಡಿಗಳನ್ನ ತಮ್ಮ ಮಹತ್ತರವಾದ ಕಾರ್ಯಗಳ ನಡುವೆ ಪರಮ ಪೂಜ್ಯ ಶ್ರೀಪಾದಂಗಳವರು ಎಲ್ಲ ರಾಯರ ಅಂತರ್ಗತನಾದ ಹರಮನ ಮುಖ್ಯ ಪ್ರಾಣಾಂತರ್ಗತನಾದ ಭಗವಂತನಿಗೆ, ಮೂಲರಾಮನಿಗೆ ವಿಶೇಷವಾಗಿ ಶ್ರೀಪಾದಂಗಳವರು ನಮಗೆಲ್ಲ ಜ್ಞಾನಾಭಿವೃದ್ಧಿ ಆಗಲಿ ಎಂಬುದಾಗಿ ಭಗವಂತನ ಬಳಿ ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕು ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಶ್ರೀ ಬ್ರಹ್ಮದೇವರ
ಸೊ ಇದೇನೇ ಹೆಣ್ ದೇವಸ್ಥಾನ ಮಂಚಾಲಮ್ಮ ಸನ್ನಿಧಿ ಅಂತ. ಫಸ್ಟ್ ಇಲ್ಲಿ ಕೈ ಮುಗ್ದು ಆಮೇಲೆ ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಸೊ ಅದಕ್ಕೆ ನಾವು ಕೂಡ ಇಲ್ಲಿ ಫಸ್ಟ್ ಕೈ ಮುಕ್ಕೊಂಡು ಮಂಗಳಾರತಿ ಎಲ್ಲ ತಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ.
ದೇವ್ರ ದರ್ಶನ ತುಂಬಾನೇ ಚೆನ್ನಾಗಾಯ್ತು. ನಾವು ಹೋಗಿದ್ಕೂ ಮಂಗಳಾರತಿ ಸ್ಟಾರ್ಟ್ ಮಾಡಿದ್ರು. ಸೊ ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ರಾಯರ ಹತ್ರನೇ ನಿಂತಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಇನ್ನು ಅದೆಲ್ಲ ಆದ್ಮೇಲೆ ಆಪೋಸಿಟ್ ಒಂದು ಹೋಟ್ಲಿತ್ತು. ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಂತೆ ಅಂತೇಳಿ ಅಲ್ಲೆಲ್ಲ ಟಿಫನ್ ತಿನ್ಕೊಂಡು ರೂಮ್ಗೆ ಹೋದ್ವಿ.
ಅಯ್ಯೋ ಉಂಟಾಯ್ತು ಕಣೆ. ಹೋಗೋಣ ಹೋಗೋಣ. ಎಲ್ಲಿಗೆ? ಹಾಂ, ಯಾರವನು?
ಬಳಿರವ ಇಲ್ಲ, ಅದು ಬಳ್ದು ಬಳ್ದು ಒರಿಜಿನಲ್ ಹೊಟ್ಟೋಗಿದೆ.
ನನ್ನ ಮಾಡು ಕುಚಿ.
ಸೊ ದೇವ್ರ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಅದೆಲ್ಲ ಆಗಿ ಮತ್ತೆ ರೂಮಿಗೆ ಬಂದು ಫ್ರೆಶ್ನಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ನಿಯರ್ ಇರೋ ಪ್ಲೇಸ್ಗೆ ಹೋಗೋಣ ಅಂತೇಳಿ ಹೊರಟಿದೀವಿ. ಸೊ ಹಾಗೆ ರೂಮಿಂದ ಆಚೆ ಬಂದಾಗ ಅನನ್ಯ ಮೇಡಮ್ ಅವ್ರು ಸಿಕ್ಕಿದ್ರು. ತುಂಬಾನೇ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ನಮ್ಮನೆ ಯುವರಾಣಿಲಿ ಮಾಡ್ತಿದ್ದೆ ಅಂಕಿತಾ ಅವರು ಅಂತ ಅನ್ಕೊಂಡಿದ್ವಿ, ಬಟ್ ಅವ್ರ ಅವ್ರ ಅಕ್ಕ ಅಂತೆ, ಇವ್ರ ತಂಗಿ ಅಂತೆ. ಸೊ ಇಬ್ರು ನೋಡೋಕ್ ಒಂದೇ ತರ ಕಾಣಿಸ್ತಾರೆ. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಇಲ್ಲಿ ಹೋಗ್ತಾ ಇದೀವಿ. ನೋಡಿ, ಇದು ಲಾಂಗ್ ಬ್ರಿಡ್ಜು. ಸೊ ತುಂಬಾನೇ ಚೆನ್ನಾಗಿತ್ತು. ಎಷ್ಟು ಮಂತ್ರಾಲಯಕ್ಕೆ ಬಂದವರು ಈ ದೇವಸ್ಥಾನಕ್ಕೆ ಮಿಸ್ ಮಾಡ್ದೇನೆ ಹೋಗ್ಬೇಕಂತೆ. ನಾವು ಏಕಶಿಲಾ ಬೃಂದಾವನ ಮತ್ತೆ ಬಿಚ್ಚಾಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಏಕಶಿಲಾ ಬೃಂದಾವನ ಇದರಿಂದ ಸ್ವಲ್ಪ ಹಿಂದೆನೆ ಅಪ್ಪಣ್ಣಾಚಾರ್ಯರ ಮನೆನೂ ಕೂಡ ಇದೆ. ಸೊ ಅಲ್ಲೂ ಕೂಡ ಹೋಗಿ ಬರ್ಬೋದು ನೀವು. ನಾವು ಹೋಗಿರ್ಲಿಲ್ಲ, ಸೊ ಡೈರೆಕ್ಟ್ ನಾವು ಇಲ್ಲಿಗೆ ಬಂದ್ವಿ. ಸೊ ಏಕಶಿಲಾ ಬೃಂದಾವನ ಇದ್ರದ್ದು ಒಂದು ಸ್ವಲ್ಪ ಸ್ಟೋರಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಗುರು ರಾಘವೇಂದ್ರ ಸ್ವಾಮಿಗಳು ಹಲವು ವರ್ಷಗಳ ಕಾಲ ಇಲ್ಲಿ ಅವರ ಶಿಷ್ಯಂದ್ರ ಜೊತೆ ಕಾಲನ ಕಳೆದಿದ್ದಾರೆ ಅಂತಾನು ಕೂಡ ಹೇಳ್ತಿದ್ರು.
ಹಾಗೇನೆ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಜಪನೂ ಕೂಡ ಮಾಡಿದ್ದಾರೆ. ಅದ್ರದ್ದು ಹಳ್ಳಿ ಕಟ್ಟೆನೂ ಕೂಡ ಇಲ್ಲೇ ಇದೆ. ನಾನು ಮುಂದೆ ನೀವು ವಿಡಿಯೋ ನೋಡ್ತಿದ್ರೆ ನಿಮಗೂ ಕೂಡ ಅಲ್ಲಿ ಗೊತ್ತಾಗುತ್ತೆ. ಹಾಗೇನೆ ಪಕ್ಕದಲ್ಲಿನೇ ತುಂಗಭದ್ರಾ ನದಿನೂ ಕೂಡ ಹರೀತಿದೆ. ಇವಾಗ ನೀರು ಜಾಸ್ತಿ ಇದ್ದಿದ್ದರಿಂದಾಗಿ ಯಾರನ್ನೂ ಕೂಡ ಬಿಟ್ಟಿರ್ಲಿಲ್ಲ, ಸಿಕ್ಕಾಪಟ್ಟೆ ನೀರು ಬರ್ತಿತ್ತು. ಸೊ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಅವ್ರ ಶಿಷ್ಯಂದ್ರ ಜೊತೆ ಕಾಲ ಕಳೆದು ಅದೆಲ್ಲ ಆದ್ಮೇಲೆ ಅವರು ಮಂತ್ರಾಲಯಕ್ಕೆ ಹೋಗಿ ಸಮಾಧಿ ಆದ್ರು ಅಂತ ಹೇಳ್ತಾರೆ. ಸೊ ಅವಾಗ ಅವ್ರ ಶಿಷ್ಯರಾದಂಥ ಅಪ್ಪಣ್ಣಾಚಾರ್ಯರು ದಿನ ಹೋಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗಿದ್ರಿಂದಾಗಿ ಅಪ್ಪಣ್ಣಾಚಾರ್ಯರಿಗೆ ಕನಸಲ್ಲಿ ಬಂದು, ನೀನು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ಅಲ್ಲೇ ನನಗೆ ಪುಟ್ಟದಾಗಿ ಒಂದು ಸರಳವಾದಂಥ ಬೃಂದಾವನನ ಕಟ್ಟಿಕೊಡು, ನಾನು ಅಲ್ಲಿ ಜೀವಿಸಿರ್ತೀನಿ ಅಂತ ಹೇಳಿರ್ತಾರೆ. ಸೊ ಅದಕ್ಕೋಸ್ಕರ ಗುರು ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು ಹಾಗೇನೆ ಅಪ್ಪಣ್ಣಾಚಾರ್ಯರು ಮತ್ತು ಅವರ ಶಿಷ್ಯರು ಸೇರಿ ಇಲ್ಲಿ ಒಂದು ಪುಟ್ಟದಾಗಿ ಬೃಂದಾವನವನ್ನು ಕೂಡ ನಿರ್ಮಿಸ್ತಾರೆ. ಸೊ ಇಲ್ಲೂ ಕೂಡ ಗುರು ರಾಘವೇಂದ್ರ ಸ್ವಾಮಿಗಳು ಜೀವಿಸಿದ್ದಾರೆ ಅಂತ ಇಲ್ಲಿನ ಜನಗಳು ಒಂದಷ್ಟು ಜನ ಹೇಳ್ತಿದ್ರು. ಸೊ ಅದನ್ನ ಕೇಳ್ಕೊಂಡು ನಾನು ಕೂಡ ನಿಮ್ಮ ಹತ್ರ ಹೇಳ್ದೆ. ಸೊ ನೋಡಿ, ಇಲ್ಲೇ ನೀರು ತುಂಗಭದ್ರಾ ನದಿ ನೀರು ಹರಿತಿದೆ. ಇವಾಗೆಲ್ಲ ಹೋಗಕ್ಕೆ ಇಲ್ಲಿ ಅವಕಾಶ ಇಲ್ಲ, ಫುಲ್ ಕ್ಲೋಸ್ ಮಾಡಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ ಪ್ಲೇಸು, ನೀವು ಕೂಡ ಬಂದು ಹೋಗ್ಬೋದು. ಯಾರು ಮಂತ್ರಾಲಯಕ್ಕೆ ಬಂದು ಹೋಗ್ತಾರೋ ಅವರು ಈ ಪ್ಲೇಸ್ಗೆ ಖಂಡಿತವಾಗಿಯೂ ಮಿಸ್ ಮಾಡ್ದೇನೆ ಹೋಗ್ಬೇಕಂತೆ. ಏಕಶಿಲಾ ಬೃಂದಾವನ, ಅದರಿಂದ ಅಲ್ಲೇನೆ ಇರುವಂತಹ ಬಿಚ್ಚಾಲಮ್ಮ ದೇವಸ್ಥಾನ, ಹಾಗೇನೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಷ್ಟು ದೇವಸ್ಥಾನಗಳಿಗೆ ಮಿಸ್ ಮಾಡ್ದಂಗೆ ಹೋಗ್ಬೇಕು. ಯಾಕಂದ್ರೆ ಇಲ್ಲೆಲ್ಲ ಗುರು ರಾಘವೇಂದ್ರ ಸ್ವಾಮಿಗಳು ಹಲವು ವರ್ಷಗಳ ಕಾಲ ತಪಸ್ಸನ್ನ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಈ ಬೃಂದಾವನದಲ್ಲಿ ಅವರ ಶಿಷ್ಯರಿಗೋಸ್ಕರ ಇಲ್ಲಿ ಜೀವಿಸಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಸೊ ನೋಡಿ, ಇದೇನೆ ಶ್ರೀ ಗುರುರಾಯರು ಮಾಡಿದಂಥ ಜಪದ ಕಟ್ಟೆ. ಸೊ ಅಲ್ಲೇ ಬರೆದಿದ್ದಾರೆ ಇದು ಜಪದ ಕಟ್ಟೆ ಅಂತೇಳಿ. ಇದನ್ನೆಲ್ಲ ಫುಲ್ಲು ಕವರ್ ಮಾಡಿದ್ದಾರೆ, ಯಾರು ಒಳಗಡೆ ಹೋಗುವಂಥದ್ದಿಲ್ಲ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ರೇನೆ ಇಲ್ಲೇ ಬಿಚ್ಚಾಲಮ್ಮ ಸ್ವಾಮಿ ದೇವಸ್ಥಾನ ಇದೆ, ಬಿಚ್ಚಾಲಮ್ಮ ದೇವಸ್ಥಾನ. ಸೊ ಇವಾಗ ಬನ್ನಿ ಈ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿನ ಒಂದು ವಿಶೇಷತೆ ಏನು ಅಂತ ಅಂದ್ರೆ ನಿಜವಾಗ್ಲೂ ಕೇಳಿದ್ರೇನೆ ಶಾಕ್ ಆಗುತ್ತೆ. ಈ ದೇವಸ್ಥಾನನ ಬರೀ ಎರಡೆರಡು ಪದಾರ್ಥದಿಂದ, ಅದನ್ನು ಕರಗುವಂಥ ಪದಾರ್ಥದಿಂದ ಕಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ. ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಈ ದೇವಸ್ಥಾನನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಇದು ನಾಗರ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲಿದ್ದಂತಹ ನಾಗರಕಲ್ಲಿನ ದೇವಸ್ಥಾನ. ಸೊ ನೋಡಿ, ಇದೇ ದೇವಸ್ಥಾನ ಅಲ್ಲೇ ಬರೆದಿದ್ದಾರೆ, ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಮಾತ್ರ ಕಟ್ಟಲಾಗಿದೆ ಅಂತ. ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಫುಲ್ಲು ನೋಡಿದ್ರೆ ಫುಲ್ ಕಲ್ಲು ಅಂತ ಅನ್ಸುತ್ತೆ. ಅದು ಮೇಲ್ಗಡೆ ಆ ರೀತಿ ಪಾಲಿಶಿಂಗ್ ನ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಬಟ್ ನಮ್ಗಂತೂ ನಿಜವಾಗ್ಲೂ ಗೊತ್ತಿಲ್ಲ, ನಮಗೂ ಅದನ್ನ ನೋಡಿದ್ಮೇಲೆ ಗೊತ್ತಾಗಿದ್ದು ಇದನ್ನ ಬರೀ ಈ ರೀತಿ ಬಾಳೆಹಣ್ಣು ಮತ್ತೆ ಬೆಲ್ಲದಿಂದ ಕಟ್ಟಿದ್ದಾರೆ ಅಂತ. ಕಂಬಗಳು ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿಸಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದನ್ನ ಇವೆರಡು ವಸ್ತುವಿನಿಂದ ಕಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ನಂಬಕ್ಕೆ ಅಸಾಧ್ಯ.
ಸೊ ಇನ್ನು ನಾವು ಕೂಡ ಅಲ್ಲೆಲ್ಲ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ
ಯಾರ್ಯಾರು ಬಂದವರು?
ಸಿಗೋದೇ ಇಲ್ಲ ರೀ.
ಇದೀವಿ. ಸೊ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದವರು ನಾನು ಮೊದಲೇ ಹೇಳ್ದಂಗೆ ಇವೆರಡು ದೇವಸ್ಥಾನಕ್ಕೆ ಮಿಸ್ ಮಾಡ್ದೇನೆ ಹೋಗ್ಬೇಕು ಅಂತ ಹೇಳ್ತಾರೆ. ತುಂಬಾ ಜನ ಬರ್ತಿದ್ರು. ಮಂತ್ರಾಲಯಕ್ಕೆ ಬಂದವರೆಲ್ಲ ಇಲ್ಲಿಗೂ ಕೂಡ ಬಂದು ಇಲ್ಲೂ ಕೂಡ ದರ್ಶನನ ಮಾಡ್ಕೊಂಡು ಹೋಗ್ತಿದ್ರು. ಹಾಗೇನೆ ನಾವು ಕೂಡ ಇಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹಂಗೇನೆ ಆನ್ the ವೇನೆ ಇದು ಒಂದು 20 ಕಿಲೋಮೀಟರ್ ದೂರ ಏನೋ ಇದೆ ಮಂತ್ರಾಲಯ. ಅದು ಮಂತ್ರಾಲಯದಿಂದ ಬಿಚ್ಚಾಲಮ್ಮ ದೇವಸ್ಥಾನ. ಅದರಿಂದ ಸ್ವಲ್ಪ ಮುಂದೆ ಹೋದ್ರೇನೆ ನೋಡಿ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಮಂತ್ರಾಲಯಕ್ಕೆ ಹೋದವರು ಯಾಕೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಬರಬೇಕು, ಗುರು ರಾಘವೇಂದ್ರ ಅವ್ರಿಗೂ ಈ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಏನ್ ಸಂಬಂಧ ಅಂತ ನಿಮ್ಗೆ ಗೊತ್ತಾಗಿ ಏನೋ ಕ್ಯೂರಿಯಾಸಿಟಿ ಇರ್ಬೋದು. ಸೊ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗಿ ಜೀವ ಸಮಾಧಿ ಆಗೋಕ್ಕೆ ಮುಂಚೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ 12 ವರ್ಷಗಳ ಕಾಲ ತಪಸ್ಸು ಮಾಡಿದ್ದಾರೆ ಅಂತಾನೆ ಹೇಳ್ತಾರೆ. ಸೊ ತಪಸ್ಸು ಮಾಡುವಂತ ಸಂದರ್ಭದಲ್ಲಿ ಆಂಜನೇಯ ವರಾಹ, ಗರುಡ, ನರಸಿಂಹ, ಹಯಗ್ರೀವ ಮತ್ತೆ ಹನುಮಂತನಿಂದ ಕೂಡಿದ ಪಂಚಮುಖ ಅಂದ್ರೆ 5 ಮುಖದಿಂದ ಕೂಡಿದಂತಹ ಆಂಜನೇಯ ಸ್ವಾಮಿ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಕಾಣಿಸ್ಕೊಂಡಿದ್ರು ಅಂತಾನೂ ಕೂಡ ಹೇಳ್ತಾರೆ. ಹಾಗೇನೆ ಇಲ್ಲಿನ ದೇವಸ್ಥಾನದಿಂದ ಸ್ವಲ್ಪ ಆಚೆಗಡೆ ಆಂಜನೇಯನ ಪಾದಗಳಿದೆ. ಇಲ್ಲಿನ ಜನರು ತ್ರೇತಾಯುಗದಲ್ಲಿ ರಾಮ ಮತ್ತೆ ಲಕ್ಷ್ಮಣನನ್ನ ಮಹಿರಾವಣ ಅಪಹರಿಸಿಕೊಂಡು ಹೋಗಿದಾಗ ಅವ್ರನ್ನ ರಕ್ಷಿಸಲು ಆಂಜನೇಯ ಇಲ್ಲಿಗೆ ಬಂದಿದ್ದ, ಹಾಗೇನೆ ಅವರ ಪಾದಗಳು ಇವು ಅಂತಾನು ಕೂಡ ಹೇಳ್ತಿದ್ರು. ಸೊ ಈ ದೇವಸ್ಥಾನದಲ್ಲಿ ಪಂಚಮುಖಿ 5 ತಲೆಯುಳ್ಳ ಆಂಜನೇಯನ ವಿಗ್ರಹನು ಕೂಡ ನೋಡ್ಬೋದು. ಸೊ ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಹಾಗೇನೆ ಸ್ವಲ್ಪ ಶಾಪಿಂಗ್ ಕೂಡ ಮಾಡ್ಕೊಂಡು ದೇವಸ್ಥಾನದ ಆಪೋಸಿಟ್ ಎಲ್ಲೊಂದು ಬಜ್ಜಿ ಅಂಗಡಿ ಇತ್ತು. ಸೊ ಬಜ್ಜಿ ತಿನ್ನೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ಏನ್ ಫೇಮಸ್ ಅಂತ ಅಂದ್ರೆ ಬದನೆಕಾಯಿ ಬಜ್ಜಿನೇ ಫೇಮಸ್ಸು. ಸೊ ನಾವ್ ಹಂಗೆ ಸ್ವಲ್ಪ ಚುರ್ಮುರಿ ಬಜ್ಜಿ ಎಲ್ಲಾನು ತಿನ್ಕೊಂಡು ಹಾಗೇನೆ ಸ್ವಲ್ಪ ಗೋಲಿ ಸೋಡಾ ಕುಡ್ಕೊಂಡು, ತಿಂದಿರೋದೆಲ್ಲ ಆರೋಗ್ಯ ಚೆನ್ನಾಗಾಗ್ಲಿ ಅಂತ ಗೋಲಿ ಸೋಡಾ ಕುಡ್ಕೊಂಡು ಅಲ್ಲಿಂದ ರೂಮಿಗೆ ಬಂದ್ವಿ. ಸೊ ರೂಮಿಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನೈಟು ದೇವಸ್ಥಾನ ಹತ್ರ ಹೋಗ್ಬೇಕು. ಯಾಕಂದ್ರೆ ನೈಟು ತೇರು ಎಳಿತಾರೆ. ಗುರು ರಾಘವೇಂದ್ರ ಸ್ವಾಮಿಗಳ ವಿಗ್ರಹನ ಇಟ್ಕೊಂಡು ತೇರ್ನ ಎಳಿತಾರೆ. ತುಂಬಾನೇ ಚೆನ್ನಾಗಿತ್ತು. ಸೊ ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.